ಅವಳ ಮದುವೆಯಾಯಿತು. ಆದರೆ ಕೇವಲ 12 ದಿನಗಳಲ್ಲಿ ಗಂಡನನ್ನು ನಗುತ್ತಾ ನಗುತ್ತಾ ಹತ್ಯೆ ಮಾಡಿದ್ಲು. ಹನಿಮೂನ್ ಹೆಸರಿನಲ್ಲಿ ಹೇಳಿ ಜೀವನವನ್ನೇ ಕೊಂದಳು. ಸುಂದರ ಜಲಪಾತ. ಆದರೆ ಅಲ್ಲಿ ನಿಧಾನವಾಗಿ ಒಂದಾಯಿತು ಒಂದು ಕಟ್ಟು ಚಟಕಟ್ಟಾದ ಸಂಚು. ಪ್ರೇಮ, ನಂಬಿಕೆ, ಮೋಸ, ಕೊಲೆ ಇವೆಲ್ಲವೂ ಬೆರೆತು ನಡೆದ ಒಂದು ಜೀವಂತ ಚಿತ್ರಕಥೆ. ಇಂದೋರಿನಿಂದ ಶುರುವಾದ ಕಥೆ ಶಿಲ್ಲಾಂಗ್ನಲ್ಲಿ ಕೊನೆಗೊಂಡಿತು. ಈಕೆ ಯಾರು? ಅಷ್ಟಕ್ಕೂ ಆ ಪ್ರೇಮಿಯ ಪಾತ್ರವೇನು? ನಿಮಗಾಗಿ ಇವತ್ತು ತರುವೆವು ಸೋನಮ್ ರಘುವಂಶಿಯ ಸ್ಪೈನ್ ಚಿಲ್ಲಿಂಗ್ ಕ್ರೈಮ್ ಸ್ಟೋರಿ. ಮೇ 11, 2025. ಮದುವೆ ಮತ್ತು ಹೊಸ ಬದುಕಿನ ಪ್ರಾರಂಭ. ಸೋನಮ್ ರಘುವಂಶಿ ಮತ್ತು ರಾಜ ರಘುವಂಶಿಯ ಮದುವೆ ಇಂದೋರಿನಲ್ಲಿ ನಡೆಯಿತು. ಎರಡೂ ಕುಟುಂಬಗಳು ತುಂಬ ಖುಷಿಯಿಂದ ಮದುವೆ ನಡೆಸಿಕೊಂಡಿದ್ರು. ಸೋನಮ್ ಈಗ ರಾಜವಂಶಿಯ ಪತ್ನಿ. ಮದುವೆಯಾದ 10 ದಿನಗಳೊಳಗೆ ಮದುವೆಯ ಆನಂತರದ ಸಮಯವನ್ನು ಒಂದು ಸಿಹಿ ನೆನಪಿಗಾಗಿ ಬದಲಾಯಿಸಲು ಹನಿಮೂನ್ ಪ್ಲಾನ್ ಮಾಡಲಾಯಿತು. ಸ್ಥಳ ನೈಸರ್ಗಿಕವಾಗಿ ತುಂಬ ಸುಂದರವಾಗಿ ಇರಬೇಕಂತ ಮೇಘಾಲಯವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮೇ 20ರಂದು ಜೋಡಿ ಹೊರಟಿತು. ಇಂದೂರ್ನಿಂದ ಗುವಾಹಟಿ ಮಾರ್ಗವಾಗಿ ಶಿಲ್ಲಾಂಗ್ ತಲುಪಿದರು. ಹನಿಮೂನ್ ಉತ್ಸಾಹದಿಂದ ಕೂಡಿತು. ಆದರೆ ಯಾರಿಗೂ ಗೊತ್ತಿರಲಿಲ್ಲ, ಈ ಹನಿಮೂನ್ ಒಂದು ಜೀವದ ಕೊನೆಯ ಪ್ರಯಾಣವಾಗುತ್ತೆ ಅಂತ. ಅಂದ್ರೆ ನಟನೆ ಹಿಂದೆ ಸಂಚು, ಪ್ರೇಮ ರಾಜ್ ಕುಶ್ವಾಹ. ಅಂದ್ರೆ ಸೋನಮ್ ಮದುವೆಗೂ ಮುನ್ನ ಬೇರೆ ಹುಡುಗನನ್ನು ಪ್ರೀತಿಸುತ್ತಿದ್ದಳು. ಆತನ ಹೆಸರು ರಾಜ್ ಕುಶ್ವಾಹ. ಇಂದೋರಿನಲ್ಲೇ ಇರೋ ಬಿಎ ವಿದ್ಯಾರ್ಥಿ. ಇಬ್ಬರಿಗೂ ಪ್ರೇಮ ಸಂಬಂಧವನ್ನು ಅವರ ಕುಟುಂಬ ಅಡಗಿಸಿದ್ದರು. ಆದರೆ ಮದುವೆಯ ನಂತರವೂ ಆ ಸಂಬಂಧ ಮುಂದುವರೆದಿತ್ತು. ಸೋನಮ್ ಮದುವೆಯಾದ ನಂತರ ತನ್ನ ಹಳೆಯ ಪ್ರೇಮಿಯನ್ನು ಮರೆಯಲಿಲ್ಲ. ಬದಲಿಗೆ ಗಂಡನನ್ನು ಹೇಗಾದರೂ ಮಾಡಿ ದೂರ ಮಾಡಬೇಕೆಂಬ ಯೋಚನೆ ಮಾಡಿದಳು. ಇಲ್ಲಿಂದಲೇ ಹುಟ್ಟಿತು ಒಂದು ಭೀಕರ ಸಂಚು. ಅಂದ್ರೆ ಹನಿಮೂನ್ ಹತ್ತಿರದ ನಡುವೆ ಕೊಲೆಯ ಯೋಜನೆ. ಶಿಲ್ಲಾಂಗ್ ತಲುಪಿದ ಬಳಿಕ ಜೋಡಿ ಪ್ರವಾಸಕ್ಕೆ ತೆರಳಿದಾಗ ಸೋನಮ್ ತನ್ನ ಸಂಚು ಅವಳಿಗೆ ತಂದುಕೊಂಡಳು. ಮೇ 23ರಂದು ಇಬ್ಬರು ಸೋಹ್ರಾ ಕೆಹೆ ಚೆರಾಪುಂಜಿಗೆ ಹೋಗಿದ್ದಾರೆ. ಅಲ್ಲಿ ಇದ್ದ ವೇ ಸೌಡಾಂಗ್ ಜಲಪಾತ. ಈ ಸ್ಥಳವೇ ರಾಜ ರಘುವಂಶಿಯ ಕೊನೆಯ ನೋಟವಾಗಿತ್ತು. ಸೋನಮ್ ಸ್ಥಳೀಯ ವ್ಯಕ್ತಿ ಅಕಿತ್ ಲಖಂಡಿಯಾ ಎಂಬುವನನ್ನು ಬಾಡಿಗೆಗೆ ತೆಗೆದುಕೊಂಡಳು. ಆತನಿಗೆ ಹಣ ಕೊಟ್ಟು ಗಂಡನಿಗೆ ಹಲ್ಲೆ ಮಾಡಿಸಿ ಜಲಪಾತದ ಕಡಿವಾಣಕ್ಕೆ ಎಸೆದರು. ರಾಜ ತಕ್ಷಣವೇ ಮೃತನಾದನು. ಈ ಎಲ್ಲದರ ಹಿಂದೆ ಇದ್ದವರು ಸೋನಮ್, ಅಕಿತ್ ಮತ್ತು ಹತ್ತಿರದ ಸ್ನೇಹಿತ ರಾಮ್ ಕುಶ್ವಾಹ. ಅಷ್ಟಲ್ಲದೆ ಕೊಲೆಯ ನಂತರದ ನಾಟಕ. ಕೊಲೆ ಮಾಡಿದ ಬಳಿಕ ಸೋನಮ್ ಶಿಲ್ಲಾಂಗ್ ಪೊಲೀಸರಿಗೆ ಹೇಳಿದಳು, ನನ್ನ ಗಂಡ ನಾಪತ್ತೆಯಾದರು, ಎಫ್ಐಆರ್ ದಾಖಲಾಗಿದೆ. ಆದರೆ ಪೊಲೀಸರಿಗೆ ಶಂಕೆ ಶುರುವಾಯಿತು. ಮೊದಲನೇದಾಗಿ ಶವ ದೊರೆತ ಸ್ಥಳ ಮತ್ತು ಸಮಯ ಸೋನಮ್ ಹೇಳಿದ ಕಥೆಯೊಂದಿಗೆ ಟ್ಯಾಲಿಯಾಗಲಿಲ್ಲ. ಅಂದರೆ ಮೇ 24ರಂದು ಪೊಲೀಸರಿಗೆ ಮೃತದೇಹ ಸಿಕ್ಕಿತು. ಅದನ್ನು ಗುರುತಿಸಲು ಸೋನಮ್ ನಾಟಕ ಮಾಡುತ್ತಾಳೆ. ಇವನ ಅಂತ ನನಗೆ ಖಚಿತ ಇಲ್ಲ. ಆದರೆ ಸಿಸಿಟಿವಿ ದೃಶ್ಯ, ಹೋಟೆಲ್ ದಾಖಲೆಗಳು ಮತ್ತು ಮೊಬೈಲ್ ಕರೆಗಳು ಇವೆಲ್ಲವೂ ಸೋನಮ್ನ ಸುಳ್ಳುಗಳನ್ನು ಬಯಲಿಗೆ ತರುತ್ತವೆ. ಅಷ್ಟೇ ಅಲ್ಲದೆ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ ರಾಜ್ ಕುಶ್ವಾಹ ಕೂಡ ಪೊಲೀಸರು ತಕ್ಷಣವೇ ಅನುಮಾನಪಟ್ಟು ಅವನನ್ನು ಸೆರೆ ಹಿಡಿಯುತ್ತಾರೆ. ಕರ್ನಾಟಕದಿಂದ ಬಿಹಾರಿಗೆ ಭೇಟಿಯ ಪ್ರವಾಸ. ಅಂದರೆ ಕೊಲೆಯ ನಂತರ ಸೋನಮ್ ಪಟ್ನಾ ಕಡೆಗೆ ಓಡಿದಳು. ಅಲ್ಲಿ ತಮ್ಮ ಸಂಬಂಧಿಕರ ಬಳಿ ಉಳಿದಳು. ಪೊಲೀಸರ ತನಿಖೆಯನ್ನು ತೀವ್ರಗೊಳಿಸಿದರು. ಪಟ್ನಾದಲ್ಲಿ ಸೋನಮ್ ಹಾಗೂ ಅಕಿತ್ ಅವರನ್ನು ಪತ್ತೆ ಹಚ್ಚಲಾಯಿತು. ಜೂನ್ 9ರಂದು ಇಬ್ಬರನ್ನು ಬಂಧಿಸಿ ಶಿಲಾಂಗಿಗೆ ತರಲಾಯಿತು. ಅಲ್ಲಿಯವರೆಗೂ ಸೋನಮ್ ಹಲವಾರು ಸುಳ್ಳು ಹೇಳಿದ್ದಳು. ಆದರೆ ಎಲ್ಲ ದಾಖಲೆಗಳು ಅವಳ ವಿರುದ್ಧದಲ್ಲಿ ಮಾತ್ರ ಸಾಕ್ಷ್ಯ ನೀಡುತ್ತಿದ್ದವು. ನ್ಯಾಯದ ಹಾದಿ ಮತ್ತು ದಿನಪತ್ರಿಕೆ ಬಂಧನೆಯ ನಂತರ ಪ್ರಕರಣದಲ್ಲಿ ಹೊಸ ತಿರುವುಗಳು ಬಂದವು. ಅಂದ್ರೆ ಹಂತಕರಿಗೆ ಸೋನಮ್ ಹಣವನ್ನು ನೀಡಿದ್ದಳು. ಕೊಲೆ ಸಂಚು ವಾಟ್ಸಾಪ್ ಮೂಲಕ ನಡೆದಿತ್ತು. Cellphone tracking, OTP, boxcar, Patna ವಿಮಾನ ಟಿಕೆಟ್ ಎಲ್ಲವನ್ನೂ ತನ್ನದೇ ಸತ್ಯವನ್ನು ಹೇಳುತ್ತಿತ್ತು. ರಾಜ ರಘುವಂಶಿಯ ಕುಟುಂಬ ಮೆಂಬರ್ಸ್ ಭಾರೀ ಆಘಾತದಲ್ಲಿದ್ದರು. ಅವರು ಸೋನಮ್ಗೆ ಶಿಕ್ಷೆ ಗಂಭೀರವಾಗಿ ಆಗಬೇಕೆಂಬ ಸರ್ಕಾರಕ್ಕೆ ಮನವಿ ಮಾಡಿದರು. ಇದರೊಂದಿಗೆ ರಾಜ್ ಕುಶ್ವಾಹ ಮತ್ತು ಅಂಕಿತ್ ಲಖಂಡಿಯ ವಿರುದ್ಧವೂ ಕಾನೂನು ಕ್ರಮ ಕೈಗೊಳ್ಳಲಾಯಿತು. ಈ ಪ್ರಕರಣ ನಮಗೆ ತೋರಿಸುವುದೇನೆಂದರೆ, ಪ್ರೀತಿ ಹೆಸರಿನಲ್ಲಿ ದ್ರೋಹ, ವಿವಾಹದ ಹೆಸರಿನಲ್ಲಿ ಸಂಚು ಮತ್ತು ಬಾಂಧವ್ಯದ ನಂಬಿಕೆಯ ಕೊರತೆ ಎಷ್ಟು ಭೀಕರ ಪರಿಣಾಮ ತಂದೀತು ಎಂಬುದನ್ನು. ಪ್ರೀತಿ ನಿಜವಾದಾಗ ಬದುಕು ಚೆಂದವಾಗುತ್ತೆ, ಆದರೆ ಮೋಸದ ಪ್ರೀತಿ ಸಾವಿಗೆ ಕಾರಣವಾಗಬಹುದು. ನೀವು ಈ ಘಟನೆಯ ಬಗ್ಗೆ ಏನು ಅಭಿಪ್ರಾಯ ಹೊಂದಿದ್ದೀರಿ? ಕಮೆಂಟ್ ಮಾಡಿ ತಿಳಿಸಿ. ಇಂಥ ಇನ್ವೆಸ್ಟಿಗೇಷನ್ ಫುಲ್ ಕೇಸ್ ಸ್ಟಡೀಸ್ ಇಷ್ಟವಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.